ಹಚ್ಚದೇನ ಎಂಟರ ದಾರನಿ ನಿನ್ನ ಕುಳು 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 ಆ ಕಡೆ ಹಚ್ಚಿದನ ಮಸಬಿನಾಳ ಮರಿ ಐತಿದ.
ಹಚ್ಚಾನ ಹಚ್ಚಾನ್ರಿ.
ಹೌದಲ್ಲ?
ಮಸಬಿನಾಳ ಸುದ್ದಿ ಮಾದೇವ್ ಗೊತ್ತಿಲ್ಲೋ ಲಸುಮು.
ಅವನು ಸುದ್ಕ ತಿಳಿದಿಲ್ಲ.
ಹಾ ಏನಂತೇಳಿ?
ಆಗಲೇ ಒಂದು ವಿಷಯ ಕೇಳಿದ್ರಲ್ಲ, ಆ ಕೇಳಿದ ವಿಷಯ ಇಲ್ಲಿ ಹೊಂಟದ ನೋಡ್ರಿ. ಗ ಗ ಗ ಗ ಗ ಗ ಗ ಅಂಗಳದಾಗ ಮಾ.
ಹಾ ಹಾ ಮಣ್ಣೆತ್ತಿನ ಮಾಸಿ. ಪೃಥ್ವಿ ಆಪ ತೇಜ ವಾಯು ಆಕಾಶ ಅನ್ನುವಂಥ ಪಂಚತತ್ವದ ಕೋಲಿ ಇಲ್ಲೆಲ್ಲ ಜಿಗದಾಡಿ ಹಾಡಿಕೆ ಮಾಡಿ ರೊಕ್ಕ ಗೋಳೆ ಮಾಡೋದ ಕರೆ ಹೋಗಿ ಮತ್ತೆ ಟೇಜ್ರ್ಯಾಗ ಇಡ್ಬೇಕಾಗೈತಿ ರೊಕ್ಕ.
ಹೌದು ಹೌದು ಹೌದಲ್ಲ?
ಶರೀರ ಅನ್ನುವಂಥ ಟೇಜ್ರಿ ಐತಿ, ಇಡ್ತಿ.
ಇಡ್ತಾನು.
ಮ ಟೇಜ್ರಿನ ಇರ್ಲಿಕ್ಕಂದ್ರ ಎಲ್ಲಿ ಇಡ್ತೀವೋ ಲಸ್ಮು, ನೀರೇ ಎಲ್ಲಿ ಇರ್ತಿ?
ಎಲ್ಲಿ ಇಡ್ತೀವೋ ಲಕ್ಷ್ಮಣ?
ನಿಮ್ಮ ಅಪ್ಪನ ಕೇಳ ಕಥ ಮಾಡ್ಲಿಕ್ಕೆ ಕೇಳ ಇಂದ ಅವಂಗೊಂದು ಭ್ರಮೆ ಬಡದದರಿ.
ಹೌದು ಹೌದಲ್ಲ? ಹೆಂಗ್ರಿ?
ನಮ್ಮ ಅಪ್ಪನ ಜಾತ್ರೆ ನಡ್ದತಿ, ನಮ್ಮ ಅಪ್ಪನ ಜಾತ್ರೆಯಾಗ ಬಂದು ಅವ್ವನ ಬೆಳೆಸಲಾಕತ್ತಿದೀನಿ ಅಂತ ಹೇಳತ್ಯಾರ.
ಏ ಹೇಳ್ಯಾನಲ್ಲ, ದಾವಲ್ ಮಲಿಕಿಂದ ಜಾತ್ರೆ ನಡೆದೈತಿ.
ಇಲ್ಲಿ ಯಾರಂದಾರ?
ಹಾ,
ದಾವಲ ಮಲಿಕ ಮುತ್ಯಾನ ಜಾತ್ರೆಯಾಗ ಬಂದ ನಮ್ಮ ಅವನ ಬೆಳೆಸ್ತಾನಂದ್ರ ನನ್ನ ಡಿಗ್ರಿ ಎಟ್ಟಿರ್ಬೇಕು ಹೇಳ.
ಏ ನಮ್ಮದು ಫುಲ್ ಐತಿ ಯಾವತ್ತು ಡಿಗ್ರಿ.
ನಿನಗ ನಿಮ್ಮ ಅಪ್ಪನ ಬೆಳೆಸೋ ತಾಕತ್ತು ನೇಗವಾತ.
ಹೌದಲ್ಲ?
ನಾವ್ ಏನು ಕೇಳಿದೀವು?
ಏನಂತ ಕೇಳಿದೆವು ತಂಗಿ?
ಪರಮಾತ್ಮನ ತಾಯಿ ತಂದೆ ಯಾರಂದಾಗ ಅವಂಗ ತಾಯಿ ಇಲ್ಲ, ತಂದಿಲ್ಲ, ಬಂದಿಲ್ಲ, ಬಳಗಿಲ್ಲ, ಹೆಂಡ್ರಿಲ್ಲ, ಮಕ್ಕಳಿಲ್ಲ, ಸತ್ತಿಲ್ಲ, ಹುಟ್ಟಿಲ್ಲ, ಜನನಿಲ್ಲ, ಮರಣಿಲ್ಲ.
ಹ ಹೌದಲ್ಲ?
ದೇವರ ಸತ್ತಿಲ್ಲ ಹುಟ್ಟಿಲ್ಲ ಅಂತ ಹೇಳತಿ.
ಹೇಳ್ತಾನು.
ದೇವ್ರ ಸತ್ತಿಲ್ಲ ಅಂತ ನೀ ಹೇಳ್ತಿ ಖರೆ, ದೇವ್ರ ಸತ್ತದ ನಮ್ಮ ತ್ಯಾಕ ಲೇಖಿ ಅದಾವ.
ಖರೆ ಐತ?
ಆ ವರ್ಷಕ್ಕೊಮ್ಮೆ ಒಂದು ದೇವ್ರ ಸಾಯ್ತೈತಿ ಈ ಕಲಿಯುಗದಾಗ.
ಹೌದಾ? ಹಾ, ಸಾಯ್ತಾಯ್ತು ಬಡಿಸ್ಕೊಂಡ ಸದ್ಯ ಈಗ ಯಾವ್ದ್ರಿ?
ಯಾವ್ದ? ಕಣದಾಳ ಜೋಕುಮಾರ
ಹಾ, ಜೋಕುಮಾರ್ ಹುಟ್ಟು ಬರ್ತಾನ, ಸಾಯ್ತಾನ.
ವರ್ಷಕ್ಕೊಮ್ಮೆ ಹುಟ್ಟಿ ಬರ್ತೈತಿ.
ಹೌದಲ್ಲ?
ಇದನ್ನು ದೇವ್ರ ಅಂತ ಹೇಳಿ ಪಾಲಿಸ್ತಾರೆ ಎಲ್ಲಾರು.
ಹೌದು,
ತಲೆ ಮ್ಯಾಗ ಇಟ್ಕೊಂಡು ಇದನ್ನ ಮೆರೆಸ್ತಾರೆ.
ನರಸ್ತಾರ.
ಇದು ತಲೆ ಮ್ಯಾಗ ಇಟ್ಕೊಳ್ಳಂಟ್ಲೆ ಇದು ಸುಮ್ಮ ಕುಂಡ್ರಂಗಿಲ್ರಿ ಇದು ಗಡಿ.
ಏನ್ ಮಾಡ್ತತಿ?
ಅದೇನತ್ತಾರಲ್ಲ, ತಲೆ ಮ್ಯಾಗ ಇಟ್ಕೊಳ್ಳಂಟ್ಲೆ ತಲೆ ಮ್ಯಾಗ ಕೂತು ಏನೋ ಮಾಡ್ತಿತ್ತ ದಗದ.
ಹೌದು ಹೌದೇವ.
ಹಂಗ ತಲೆ ಮ್ಯಾಗ ಕೂತು ಮೆರೆಸ್ತಾರ, ನಿನಗೊಂದು ದೇವ್ರ ತೇ ಪಟ್ಟ ಕಟ್ತಾರ ಖರೆ.
ಹಾ,
ಲಾಸ್ಟ್ಕ ನೀ ಸುಮ್ಮ ಕುಂಡು ದಗದ ನೀ ಮೊದಲ ಕಾಚರಕ್ಕ ನೀ ಗಪ್ಪ ಕುಂಡ್ರತಿ ಹೆಂಗೆ ಹೇಳ.
ಏನಾಗ್ತತ್ರಿ? ಹೌದು ಹೌದಲ್ಲ?
ಮತ್ತೊಬ್ಬರ ಮ್ಯಾಲ ಮನಸ್ಸು ಮಾಡಿದ ಬಳಕ ನಿನ್ನ ಓಡ್ಯಾಡಿಸಿ ಬಡಿತಾರ.
ಹೌದು, ಓಡಾಡಿಸಿ ಬಡುತ್ತಾರಲ್ಲ.
ಓಡಿ ಹೋದಗಿದಾನ ಮಗ ಅಂತೇಳಿ ಮತ್ತೆ ನಿನ್ನ ಮ್ಯಾಲ ಒಂದು ಬುಟ್ಟಿ ಡಬ್ಬ ಹಾಕಿಲಾಗಾಸ್ತಾರ ನಿನ್ನ ಹಂಗಲ್ಲ.
ಹೌದು ಹೌದಲ್ಲ?
ಮ ದೇವ್ರ ಸತ್ತಿಲ್ಲನ ಕಲಿಯುಗದಾಗ ಬಂದ ಜೋಕುಮಾರ ಸತ್ತಾನಲ್ಲನ, ಮ ಇವನು ಒಂದು ದೇವ್ರದ ಅನ್ಲ.
ಏ ಸತ್ತಲ್ಲ ಇವನು ದೇವ್ರ.
ಇನ್ನ ಭಾಳ ಅದಾವ ಸತ್ತದು.
ಬಾಳ ಮಂದಿ ಅದಾರ.
ಜಗತ್ತೆ ಕಾನಸಿದಿ ಜಗದ ಮಂತ್ರದಿಂದ ಮಾಡಿ ಇಟ್ಟೆ, ಮಂತ್ರದಿಂದ ಮಾಡಿ ಇಟ್ಟಿದೆ ಬೆಂಬ.
ದಾಂಬ ಮಂದರಿಂದ ಮಾಡಿ ಇಟ್ಟಿದೆ ಬೆಂಬ, ಮಾಡಿ ಇಟ್ಟಿದೆ ಬೆಂಬ. ಆ
ಏ ನಿನ್ನ ಬೆಟ್ಟ ನಾ ಹುಡುಕಿ ನೋಡಿದಾರ ಎಲ್ಲ ಮತ್ತ ತಳದ ಒಳಗ ಎಲ್ಲ ಮತ್ತ ವಾಬ
ಹುಡುಗಿ ನೋಡಿದರ ಎಲ್ಲ ಮಾತ ಬಾಬಾ, ಎಲ್ಲೋ ಮಾತ ಬಾಬಾ,
ಒಮ್ಮೆ ಮ್ಯಾಲ
ಎಲ್ಲ ಮಾತ
ಎಲ್ಲ ಮತ್ತ ವಾಬಾಗಿಯ.
ಆಗ ಹಾಗೆ ಆಗ
ಏ ನಿನ್ನ ಬೆಟ್ಟ ನಾ ಹುಡುಕಿ ನೋಡಿದಾರ
ಏ ಎಲ್ಲೋ ಮಾತವಾಬ ಜಗದ ಒಳಗೆಲ್ಲ ಮಾತವಾಬ ಆಗ ಹಾಗಾಗಿಯ
ಮಾಯ್ಕದವ ಇಲ್ಲ ಯಪ್ಪ. ಎಲ್ಲಿ ವಾದ್ಯೋ ಈ ಹಣ್ಣ?
ಆ
ಯಾಕೆ ಇದಕ್ಕೇನು ಗಾವಾತೇನು ನೋಡು, ಇದು ಹೋಗೈತು.
ಹ್ಮ್ ನಡ್ಬರ್ಕ ಹೋಗೈತಿ ನೋಡು ಲಕ್ಷ್ಮಣಗತ್ಲೆ ಆನಾ ಜಾನ ಅಂತ ಹೇಳಿ.
ಏ ಅನ ಜನ ಇಲ್ಲ ಮತ್ ಖಾನ ಖಾನ ಚುಪ್ ಸೋಣ ಚಾಲು ಮಾಡತ್ತಮ್ಮ.
ಹಾ
ಒಂದರ ಸೌಂಡ್ ಇರಪ್ಪ ಜರ ಹೊತ್ತಿ.
ಇದು ಇಲ್ಲ.
ಪೂರ್ವದಲ್ಲಿ ಇತ್ತು ನೀರಲಾಂಬ, ಒಳಗ ಬಿದ್ದ ಅಳತಿದ್ದೋ ನಿನ್ನ, ಒಳಗ ಬಿದ್ದ ಅಳತಿದ್ದೋ ನಿನ್ನ ಸಾಂಬ.
ಅಳದಿದ ನಿಮ್ಮ ಸಾಂಬ ಕೋಲ್ಯಾಗ ಬಿದ್ದು ಅಳದಿದ್ದ ನಿಮ್ಮ ಸಾಂಬ.
ಆ ಏ ನಿನ್ನ ಬೆಟ್ಟ ನಾ ಹುಡುಕಿ ನೋಡಿದಾರ
ಏ ಎಲ್ಲೋ ಮಾತವಾಬ
ನೆತ್ತಿ ಮ್ಯಾಲ ಕೂತಿದಾಳು.
ಆಗ ಹಾಗೆ ಆಗ.
ಹಿಡ್ದು ಬಿಟ್ಟು ಹಿಡ್ದು ಬಿಟ್ಟು ನಡೆದೈತಿ. ಇದಕ್ಕೇನು ಹತ್ತು ನೋಡಿ ಇವ್ರ ಗತಿ. ಮರವನ್ ಗಾಳಿ ಇರಲ್ಲ.
ಹಾ
ಎಷ್ಟೋ ಮಂದಿ ಸತ್ತು ಆ ಗಾಳಿಯಾಗ. ಇವ್ ಒಬ್ಬ ಉಳ್ದಾನ ನೋಡಿ.
ಈ ಗಂಡ ಆಡೋರ್ನ ಯಾಕೆ ಎತ್ತು ಒತ್ತತ್ತನ ಅದ ಮರಗೋನ ಗಾಳಿ.
ಆಯವ
ಚಲೋ ಅಂತದ್ ಇಡು ಅಯ್ಯಣ್ಣ.
ಡೋ ಡೋ
ಅದಕ್ಕೆ ಸೋಡ್ಸಿಟಿ ಕುಡಿಯಪ್ಪಿನ ಇದು ಬಂದಾತ್ ನಾನು
ಎಟ್ಟುದ್ದು ಮಾಡಿದ್ವಿ ಅಳಿದಿವ್ರು. ರೋ ರೋ ರ ನ ನ ರ ರ ತೋರು ನ ರ ನ ನ ನ ನ ನ ನ ನ.
ತಂದ ನೋಡ್ತಾನ.
ಇದು ನೋಡು, ಅದು ಏ ತಮ್ಮ ಚಂದ ಹೆಂಗಿಡು ಅಳಿದಿವ್ರು.
ಹಲೋ ಹಲೋ, ಇದಕ್ಕೆ ಇದಕ್ಕೇನಾಯ್ತು ನೋಡು ಮರೆ,
ನಾನ್ ಚಲೋ ಐತಪ್ಪ.
ನಿಂದ ಯಾವತ್ತೂ ಚಲೋನೇ ಇರ್ತದೆ.
ಈಗ ಚಲೋ ಆತಲ್ಲ.
ಹಲೋ
ಓಯಪ್ಪ, ಹಾ ಹಾ ಹೇಳುನ್ರಲೆ
ಏನ್ ನಾವು ನಾವು ಹೋಗುಣ್ರೆ ಮೈಕ್ದವ್ರನ್ನ ಕಳಿಸ್ಬೇಕತ್ರಿ.
ಹಲೋ ಹಲೋ, ಇದು ನಡುವಿಂದು.
ಒಂದು ಲೇವಲ್ ಇಟ್ಬಿಡಿ ಅಣ್ಣ.
ಹಲೋ ಹಲೋ
ಹಾ
ಐತಿ ಟಾಕ್ಟುಕೋನ.
ಹಲೋ, ಒಂದು ಜರ ಐತಿ. ಹಲೋ ಹಾಂ.
ಪೂರ್ವದಲ್ಲಿ ಇತ್ತು ನೀರ
ಲಂಬ ಒಳಗ ಬಿದ್ದು ಅಳತಿದ ನಿಮ್ಮ ಸಾಂಬ, ಒಳಗ ಬಿದ್ದು ಅಳತಿದ ನಿಮ್ಮ ಸಾಂಬ.
ಒಳಗೋ ಬಿದ್ದು ಅಳತಿದ್ದು ನಿನ್ನ
ಹಾ
ಜಲ ಮುರದ ತಾನೆಲ ಮಾಡಿ ಮೇಲೆ ಕೂತ್
ನೆಲ ಮಾಡಿದಳು ಕೊತ್ತಿದಾಳು ರಂಬ,
ಮ್ಯಾತಿ ಮ್ಯಾಲ ಕೂತ್
ಕೊತ್ತಿದಾಳು ರಂಬ,
ಎದಿಯ ಮ್ಯಾಲ ನೀ
ಎತ್ತಿದಾಳು ರಂಬ. ಗಿಯಗ ಗಾಗಿಯ ಗಾಗಿಯ
ಬಾಳಿಗೇರಿ ಊರ ಐತಿ
ದೇವಿ ನಿನ್ನ ಗುಡಿಯ ಕಲ್ಲ ಕಂಬ, ತಾಯಿ ನಿನ್ನ ಗುಡಿಯ ಕಲ್ಲ ಕಂಬ. ಹಾ
ಏ ವಸ್ತದಪ್ಪಣ ನಿನ್ನ ಕೇಳತನ ಒಲಿಯವ್ವ, ಎಂದ ನೀನು ಒಲಿಯವ್ವ ಜಗದ.
ನಾ ಕೇಳತನ ಜಗದಂಬ, ಒಲಿಯವ ಜಗದಂಬ. ಗಿಯಗ ಗಾಗಿಯ ಗಾಗಿಯ
ಏ ವಸ್ತದಪ್ಪಣ ನಿನ್ನ ನೆನೆಯ ತಾನ ಒಲಿಯವ್ವ, ಎಂದ ನೀನು ಒಲಿಯವ್ವ ಜಗದಂಬ.
ಒಲಿಯವ ಜಗದಂಬ, ಮೂರು ಮಂದಿ ಒಲಿಯವ ಜಗದಂಬ, ಇವತ್ತು ಒಲಿಯವ ಜಗದಂಬ. ಗಿಯಗ ಗಾಗಿಯ ಗಾಗಿಯ ಆ.
ಹಾ, ಮತ್ತೇನ್ ಹೇಳತ್ತೀರಿಪ್ಪ?
ಏನ್ ಹೇಳ್ತಾನ ನೋಡ್ರಿ, ಶಕ್ತಿ ಸಾಮಾನ ಸರಿ ಅಲ್ಲತ್ತ, ಜೋಡಲ್ಲತ್ತ.
ಹಾಡ ಕೇಳಲಾಕ ಕೂಡಿರಿ ಸದ್ಗುಣಿ,
ಹೌದಲ್ಲ?
ಕುಡ್ದ ಹೋಗ್ರಿ ಧರ್ಮದ ಅಮೃತ ತರ ಏನತ್ತಾರ.
ಹಾ, ಧರ್ಮದ ಅಮೃತ.
ಹೆಚ್ಚು ಹಾ ಹೆಚ್ಚು ಕಡಿಮೆ ಅನ್ನಬಾರದಂದ್ರ ಶಕ್ತಿ ಸಂಭಾನ ಜೋಡಲ್ಲ,
ಹಾ ಹೌದು. ಇವು ಹೇಳ್ತಾನು ಲಕ್ಷ್ಮಣ.
ಶಕ್ತಿ ಸಂಭಾನ ಜೋಡಲ್ಲ ಅಂತ ನೀ ಹೇಳ್ತಿ.
ಹೌದಲ್ಲ?
ಜೋಡ್ ಇರ್ಲಾರ್ದರೆ ಒಂದು ಹುಲ್ಲಿನ ಕಡ್ಡಿ ಅಳಗೆಡಿಸೋ ತಾಕತ್ತು ನಿನಗಾಗಿಲ್ಲ.
ಪರಮಾತ್ಮಗ ನೀಗಿಲ್ಲ.
ಪ್ರತಿಯೊಂದಕ್ಕೂ ಹೆಣ್ಣು ಜೋಡ್ ಬೇಕಾಗೈತಿ.
ಹೌದವ?
ಸತಿಯಿಂದ ಸದ್ಗತಿ ಇದು ಬಹಿರಂಗದಾಗಿನ ಮಾತ, ಇನ್ನು ಅಂತರಂಗದೊಳಗಿನ ಮಾತ.
ಹೌದು. ಹೆಂಗ್ರಿ?
ಈ ಶರೀರ ಅನ್ನುವಂಥ ಹ್ಯಾಣ್ತಿ ಎಲ್ಲಿ ಐತಿಲ, ಜೀವಾತ್ಮ ಅನ್ನುವಂಥ ಗಂಡ ಹಿಂದಕಿನ ಜನ್ಮದಾಗ ಮಾಡಿರುವಂಥ ಕರ್ಮ ಕಳ್ಕೊಲಾಕ ಆಕಿನ ಹುಡುಕ್ಯಾಡ್ಕೋತ ನಾಯಿ ಕುನ್ನಿಕಿತ ಕುನ್ನಿಯಾಗಿ ನೀನಾಗಿ ಬಂದದಿ.
ಹಾ ಹಾ ಬಂದಾನ ಬಂದಾನ.
ಅದು ಹೆಂಗ ಈ ಶರೀರ ಒಳಗೆ ಬರ್ಬೇಕಾದ್ರ ಸುಮ್ಮೊಂದು ಉದಾಹರಣೆ ಕೊಡ್ತು ನಿನಗೀಗ.
ಹೆಂಗೆವ? ಹಾ
ಒಂದು ಊರಾಗ ಒಂದು ಮನಿ ಬಾಡಿಗೆ ಕೇಳಕ್ ಬಂದಿರ್ತಿ, ಬಂದವ ಏನು ಕೇಳ್ತಾನು?
ಹಾ ಬರ್ತಾರಲ್ಲ. ಏನಂತ ಕೇಳ್ತಾನು?
ನಾಲ್ಕು ದಿವ್ಸ ಇರಾವದನ್ರಿ ಒಂದು ಮನಿ ಬಾಡಿಗೆ ಐತಿ ಅನ್ನೋ ಕೇಳ್ತಾನವ.
ಕೇಳ್ತಾನಲ್ಲ.
ಮನಿ ಇದ್ದಾಗನ ಬಾಡಿಗೆ ಕೊಡ್ಲಾಕ ಬರ್ತತಿ, ಮ ಮನಿನ ಇರ್ಲಿಕ್ಕ ಬಾಡಿಗೆ ಯಾವಲ್ಲಿ ಇರ್ತಿ?
ಹೌದ್ರಿ. ಎಲ್ಲಿರ್ತೀವೋ ಲಕ್ಷ್ಮಣ?
ಹಂಗ ನನ್ನ ಶರೀರ ಐತೆ ಅಂತಲೇ ನನ್ನ ಮನ್ಯಾಗ ಬಂದ ಬಾಡಿಗೆ ಎತ್ತಿ ನಂಗ ಬಾಡಿಗೆ ಕೂತದಿ ಎಂದ ಹೇಳ್ತಿ ಹೇಳ್ತಿ ನಿನ್ನ ಗ್ಯಾರಂಟಿ ಇಲ್ಲ.
ಹಾ ಹೌದು ಹೌದಲ್ಲ. ನಮಗೆ ಇಲ್ಲ.
ಒಂದು ಮಾತು ಹೇಳ್ಯಾರಿ ಅವ್ರು, ಮನ ಹಸನ ಇದ್ದ ಬಳಕ ಈ ಕೊಳಕ ದೇಹಕ್ಕ ಜಳಕ ಯಾಕ?
ಏನಂತ ಹೇಳ್ಯಾರಿ ಅವ? ಹಾ
ಯಾಕೋ ಯಾಕೋ ಜಳ
ಆ ಇಲ್ಲಿ ತಂದೆ.
ಈ ದೇಹಕ್ಕ ದೇಹ ಕೊಳಕೈತಿ, ಈ ಕೊಳಕ ದೇಹಕ್ಕ ಜಳಕ ಯಾಕೆ ಮಾಡಿಸ್ತೀರಿ?
ಹೌದು ಹೌದು.
ಒಳಗಿನ ಜೀವಾತ್ಮ ಅನ್ನುವಂತ ಹಸನಿದ್ದಂದ್ರ ಮುಗಿದ್ ಹೋತತ.
ಹಾ
ಮತ್ತು ಸುಮ್ಮನ ಮಾತು ಕೇಳ್ತೀನಿ, ಈ ಶರೀರ ಅನ್ನುವಂಥದ ಕೊಳಕ ದೇಹ, ಇದಕ್ಕೆ ಜಳಕ ಯಾಕೆ ಮಾಡಿಸ್ತೀರಿ?
ಕೇಳಲ. ಹಾ ಆಯ್ತಲ್ಲ.
ಒಳಗಿನ ಆತ್ಮ ಹಸನೈತಿ ಅಂತ ಹೇಳಿದಿ.
ಹೌದಲ್ಲ.
ಈಗ ನೋಡ್ರಿ ನೀವು, ಸೂರ್ಯಗ್ರಹಣ ಹಿಡಿದಿರ್ತೈತಿ, ಬಿಟ್ರ ಚಂದ್ರಗ್ರಹಣ ಹಿಡಿದಿರ್ತದ.
ಹೌದು.
ಸೂರ್ಯಗ್ರಹಣ ಹಿಡಿದಿತ್ತಪ್ಪ ಅಂತಂದ್ರ ಭೂಮಿ ತಲೆ ಮ್ಯಾಗಿನ ಸಾಧುಗಳ, ಸತ್ಪುರುಷರಗಳ, ಸನ್ಯಾಸಿಗಳ ಗ್ರಹಣ ಹಿಡಿತಪ್ಪ ಅಂತಂದ್ರ ಒಂದು ಹನಿ ನೀರು ಬಾಯಾಗ ಹಾಕಂಗಿಲ್ಲ, ಏನೋ ಮಾಡುವಂತ ಚಲೋ ಕಾರ್ಯದ ಕೆಲಸ ಮಾಡಂಗಿಲ್ಲ.
ಏನ್ ಮಾಡ್ತಾರವ ಎಲ್ಲಾರು? ಹೌದು. ಹೌದಲ್ಲ.
ಗ್ರಹಣ ಮುಗೀತಂದ್ರ ಗ್ರಹಣ ಬಿಟ್ಟ ತಕ್ಷಣ ಹೋಗಿ ಗಂಗಾ ನದಿಯೊಳಗಾಗಲಿ ಒಟ್ಟು ಹೊಳ್ಯಾಗ ಹೋಗಿ ಸ್ನಾನ ಮಾಡ್ತಾರ.
ಹಾ ಏನ್ ಮಾಡ್ತಾರೋ? ಹಾ ಮಾಡ್ತಾರಲ್ಲ.
ಯಾಕೆ ಮಾಡ್ತಾರೋ?
ಯಾಕ್ರಿ?
ಗ್ರಹಣ ಬಿಟ್ಟೈತಿ, ಇನ್ನು ಜಳಕ ಮಾಡಿ ಮಡಿಲೆ ಎದ್ದು ಪೂಜೆ ಮಾಡೋನು ಬರ್ರಿ ಅಂತ ಹೇಳಿ ಜಳಕ ಮಾಡ್ತಾರ.
ಹೌದು ಹೌದವ.
ಅವ್ರ ಒಳಗ ಗುಣ ಹಸನ ಇಲ್ಲೋ, ಏನ ಅವ್ರ ಜೀವಾತ್ಮ ಸ್ವಚ್ಛ ಇಲ್ಲೋ?
ಹಾ ಹಾ ಬೇಕಲ್ಲ. ಯಾಕೆ ಹೋಲಕ್?
ಒಳಗ ಜೀವಾತ್ಮ ಹಸನ ಐತಿಲ್ಲ, ಮ ಕೊಳಕ ದೇಹಕ್ಕ ಜಳಕ ಯಾಕೆ ಮಾಡಿಸ್ತಾರ ಅವ್ರ ಸಾಧು ಸತ್ಪುರುಷರ?
ಹೌದಲ್ಲ.
ಏ ನಾರ್ಲಿಕತ್ತದ.
ಹಂಗಿಲ್ಲ ಅದ.
ಏನ್ ಎಂಟು ಹಾ
ಯಾಕಂದ್ರ ಈ ಏನು ಏಳು ಪದರ ಚರ್ಮ, ರಕ್ತ, ಮಾಂಸ, ರೋಮ ಐತಿಲೆ, ಇದು ಆದ್ರೂ ಸಹಿತ ಅಂಥವ್ರಿಗೆ ಗ್ರಹಣ ಹಿಡದತ್ತಿ ಅಂದ್ರ ಅಂಥ ಗ್ರಹಣದೊಳಗೆ ಹಂಗ ಇಟ್ಟುಕೊಂಡು ನಾವು ಇರಬಾರ್ದ ತಿಳ್ಕೊಂಡು ಮಡಿಲೆ ಎದ್ದ ಪೂಜೆ ಪುನಸ್ಕಾರ ಮಾಡ್ಬೇಕತ್ತ ಮೊದಲು ಇದಕ್ಕಾದ್ರೂ ಸಹಿತ.
ಎಲ್ವಾ? ಹಾ ಹೌದು.
ಈಗ ದೇವ್ರಿಗೆ ಕಲ್ಲಿನ ದೇವ್ರಿಗೆ ಹೆಂಗ ಅಭಿಷೇಕ ಮಾಡ್ತಾರಲ್ಲ, ಮೊದಲು ಈ ಶರೀರಕ್ಕಾದ್ರೂ ನೀರಿನ ಅಭಿಷೇಕ ಆಗತ್ತೈತಿ.
ಹೌದಲ್ಲ. ಆಗತೈತಿ.
ಈ ದೇಹಕ್ಕೆ ಮೊದಲು ಸ್ವಚ್ಛ ಆಗಬೇಕ.
ಹೌದ್ರಿ.
ಮ ಒಳಗ ದೇ ಮತ್ತು ಕೊಳಕ ದೇಹಕ್ಕೆ ಜಳಕ ಯಾಕತ್ ಬಿಡಬೇಕಾಗಿತ್ತಲ್ಲ ಅವ್ರ.
ಬಿಡ್ಬೇಕಲ್ಲ, ಹಂಗ್ ಬಿಡ್ಲಕ್ ಸಾಧ್ಯ ಇಲ್ಲ.
ಇವ್ ಎಲ್ರ ನಾಲ್ಕು ದಿವಸ ಜಳಕ ಬಿಟ್ಟಂದ್ರೆ ತಿಪ್ಪ್ಯಾಗ ಬಿದ್ದು ನಾಯಾಗಿ ಬರ್ತಾನ ತಾಂಬಾ ಊರ್ಕ, ಇವ್ ಸುದ್ದಿರಂಗಿಲ್ಲ ಮೊದಲು.
ಹೊಲಸು ನಾರ್ತಾನ.
ಯಾಕಂದ್ರ ಇದು ಮಣ್ಣಿನ ಕಾಯ ಐತಿ, ಇದನ್ನ ಮ್ಯಾಲ ಮ್ಯಾಲ ಸ್ವಚ್ಛ ಇಡಬೇಕ.
ಹೌದಲ್ಲ.
ಇರ್ಲಿಕ್ಕಂದ್ರ ಎಳಿ ಎಳಿ ಮಣ್ಣು ಹೊಂಡತತಿ, ಬಿಡುದಿಲ್ಲ ಇದು.
ಹೌದು.
ಇದು ಹೆಂಗ ರಕ್ತ, ಮಾಂಸ, ಚರ್ಮ, ರೋಮ ಒಂದ ಮುಸುರಿ ಗಡಿಗಿದ್ದಂಗಿದೆ.
ಹೆಂಗೆವ? ಹೌದು ಹೌದಲ್ಲ.
ಇದನ್ನ ಎಷ್ಟು ಸ್ವಚ್ಛ ಇಡ್ತಿ ಅಟ್ ನಾಲ್ಕು ದಿವ್ಸ ನೀನು ಸ್ವಚ್ಛ ಇರ್ತಿ.
ಹೌದು.
ಮಾ ಇದನ್ನ ಹಂಗ ಇಟ್ಟಿ ನೀ ಕೆಟ್ಟಿ.
ಹಾ ನೀ ಕ್ಯಾಟಿ ಹುಳ ಬಿದ್ದ ಸಾಕ್ತಿ.
ಅದಕ್ಕೆ ಈಗೇನು ಹೇಳತ್ತೀರು?
ಏನಂತ ಹೇಳ್ತಾರೆ ಯವ?
ಶಕ್ತಿ ಸಂಬಾನ ಜೋಡಲ್ಲ ಅಂತ ನೀ ಹೇಳ್ತಿ ಅಂದ್ರೆ ನಮ್ಮ ಕವಿ ಏನು ಹೇಳ್ತಾರು?
ಇವ ಹೇಳ್ತಾನು. ಏನಂತ ಹೇಳ್ತಾರೆ ಯವ?
ನಡಿಲಿ. ಆಗೋ ಇಲ್ಲ ಅಂತ
ಈಗೂ ಇಲ್ಲ ಅಂತ. ಹೌದವ್ವ.
ಏ ಸುಳ್ಳ ಯಾಕ ಹೇಳ್,
ಯಾಕೆ ಹೇಳತಿ? ಆ ನಿರಗುಣ ಗುಣದಾಚಿ ಕಡೆ ಎದ್ದು ಶಕ್ತಿಯಾಗಿ ಆಗ ಆಗಿ ಆಗ
ಏ ನಿರಾಕಾರ ನಿರ ಎದ್ದಾಳಾದಿಶಕ್ತಿಯಾಗಿ. ಏ ನಿರಾಕಾರ ನಿರ್ಗುಣದ ಇದ್ದಾಳಾದಿಶಕ್ತಿಯಾಗಿ.
ಗುಣದಾಚಿ ಕಡೆ ಎದ್ದು ಶಕ್ತಿಯಾಗಿ ಆಗ ಆಗಿ ಆಗ
ಮಾವೀರ ಬೆಟ್ಟ ತಾನೋ ಮರ್ತೇಕ ಬಂದಾಳು.
ಬೆಟ್ಟ ತಾನೋ ಮರತೆಗ ಬಂದಾಳು, ಬೆಟ್ಟ ತಾನೋ ಮರತೆಗ ಬಂದ, ಮರತೆಗ ಬಂದಾಳು.
ಮಾವೀರ ಬೆಟ್ಟ ತಾ ಮರ್ತೇಕ ಬಂದಾಳು. ಹಾ ಚಾಲು.
ಹೌದ,
ಮಾವೀರ ಬೆಟ್ಟು ಮರ್ತೆ
ಮರತೆಗ ಬಂದಾಳು. ಹೌದವ
ಏ ಅಡ್ಡ ಬಾರ್ಗಿ ಕಟ್ಟಿ.
ಕಟ್ಟಿ ಆ
ಏ ದೇವಲೋಕದ ಕೊರವಂಜಿಯ ಹೇಳ ಇವರ ಅಪ್ಪನ ಶಕುನ ಹೇಳ, ಗಂಡ ಹಾಡನ ಶಕುನ ಹೇಳ, ಕಣದಾಳ ಹುಡುಗನ ಶಕುನ ಹೇಳ,
ಕೊರವಂಜಾಗಿ ಶಗುಣ ಹೇಳ ಘಟ್ಟಿ, ಶಗುಣ ಹೇಳ ಘಟ್ಟಿ, ಮೂರು ಮಂದಿ ಶಗುಣ ಹೇಳ ಘಟ್ಟಿ, ಶಗುಣ ಹೇಳ ಘಟ್ಟಿ ಆಗಿ ಆಗ ಆಗಿ ಆಗ
ಬ್ರಹ್ಮ ವಿಷ್ಣುನ ತರಿಬಿಕೆ
ಕೇಳತಾಳ. ಏನಂತ ಕೇಳ್ತಾರೆ?
ಏ ಹಿಡದ ಅವರ
ರಟ್ಟಿ ಆ
ಏ ನಿನ್ನಂತವ್ರನ್ನ ನಾ ಮಸ್ತ ಹದಿನೆಂಟು ಯುಗ ದಾಟಿ.
ಮಸ್ತ ನೋಡಿನಿ ಹದಿನೆಂಟು ವೇಗ ದಾಟಿ ಆಗಿ ಆಗ ಆಗಿ ಆಗ
ಇವನ ಹತ್ತ ಅವತಾರ ಕೇಳ,
ಕೇಳಾರಿಯ
ಆಕಿ ಅಂಗೈದೊಳಗಿನ ಗ್ಯಾರಿಯಾಗಿ
ಗ್ಯಾರಿ ಆಗಿ ಆಗ ಆಗಿ ಆಗ
ಆಕಿಗಿಲ್ಲೋ ಯಾರು ಸರಿ.
ಸಾರಿ
ಇನ್ನು ಇದ್ಳು ಸಣ್ಣ ಪೋ
ಸಣ್ಣ ಪೋರಿ ಆಗಿ ಆಗ ಆಗಿ ಆಗ
ತಗಶಾಳೋ
ಆಟಗೋರಿ
ಗಂಡ ಹಾಡವನು ಹೋಗದ ಬಾರಿಯ.
ಉಗದ ಬಾರಿ ಆಗಿ ಆಗ ಆಗಿ ಆಗ
ಇಂಥ ಮಾತನ ಇನ್ನು
ಹೇಳ್ತೀನಿ.
ಏ ಮನಸ್ಸಿನಲ್ಲಿಯ ಅಕ್ಕರತಿ.
ಹೌದ ಸಂತರತಿ ಆ
ಏ ನಿರಾಕಾರ ನಿರ್ಗುಣ
ನಿರಗುಣದ ಆಚೆಗಡೆ ಎದು ಆದಿಶಕ್ತಿ ಆಗಿಯಗ ಆಗಿಯಗ ಆಗಿಯ ಆ.
ಆದಿಶಕ್ತಿ ಏನ್ ಹೇಳತ್ಯಾರು?
ಏನವ
ಹಾ, ಯಾಕಂದ್ರೆ ಈಗ ದಯವಿಟ್ಟು ದೈವಕ್ಕೆ ತಿಳಿಸಬೇಕಾಗ್ಯದಪ್ಪ ಏನಂದ್ರೆ,
ಏನ್ ಹೇಳ್ತಾರೆ ಪಂಚರು
ಏನಂತ ತಂಗಿ?
ಇಲ್ಲಿ ನಮ್ಮ ಹಜರತ್ ದಾವಲ ಮಲಿಕ ಮುತ್ಯನ
ಪಂಚ ಕಮಿಟಿ ಅವರು?
ದರ್ಗಾದ ಹಂತ್ಯಾಕ ಅನ್ನ ಪ್ರಸಾದ ಚಾಲು ಐತಿ.
ಹಾ, ಪ್ರಸಾದ
ಪರ ಊರದವ್ರು ಬಂದವರಾಗ್ಲಿ ನೆರೆ ಹಳ್ಳಿಯವರಾಗ್ಲಿ ಹೋಗಿ ಅನ್ನ ಪ್ರಸಾದ ಮಾಡ್ಕೊಂಡು ಮತ್ತೆ ಬಂದ ಹಾಡಿಕೆ ಕೇಳ್ರಿ ಅಂತ ಹೇಳಿ ಪಂಚ ಕಮಿಟಿ ಹಿರಿಯರು ಹೇಳಕತ್ಯಾರು.
ಇಲ್ಲಿ ಅವ್ರಾಗ್ಲಿ. ಹೌದು
ಆ ದಯವಿಟ್ಟು ಯಾರಿಗೆ ಹಸುವಾಗಿ ಹೋಗಿ ಊಟ ಮಾಡ್ಕೊಂಡು ಬಂದ ಮತ್ತೆ ಇಲ್ಲಿ ನಮ್ಮ ಹಾಡ ಕೇಳಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.
ಹೌದವ.
ಅದಕ್ಕೆ ಈಗೇನು ಹೇಳತ್ಯಾರಿ ಗಂಡ ಹಾಡೋರು?
ಏನಂತ ಹೇಳ್ತಾನ ಲಕ್ಷ್ಮಣ?
ಪರಮಾತ್ಮ ಹೆಚ್ಚಿನವದಾನ.
ಹಾ
ಯಾವ ಹೇಮರೆಡ್ಡಿ ಮಲ್ಲಮ್ಮಗ ಬಂದ ಮಲ್ಲಯ್ಯ ಭೇಟಿಯಾಗ್ಯಾನತ್ತ.
ಹೌದು ಹೇಳ್ಯಾನ್ರಿ.
ಮಲ್ಲಯ್ಯ ಭೇಟಿಯಾಗ್ಯಾನೋ ಅಂತ ಮಲ್ಲಯ್ಯ ಸಹಿತ ಯಾರಿಗೆ ದೇವರು ಭೇಟಿಯಾಗ್ಯಾನಂತ ಕೇಳಿದೀವಲ್ಲ ನಾವ.
ಅವ್ ಕೇಳಿದೇವ್ರಲ್ಲ
ಯಾರಿಗೆ ಭೇಟಿಯಾಗ್ಯಾನ ಅಂದಾಗ ಹೇಮರೆಡ್ಡಿ ಮಲ್ಲಮ್ಮಗ ಬಂದ ಭೇಟಿಯಾಗ್ಯಾನಂತ ಹೇಳತ್ತೆ.
ಇವ್ರು ಮಲ್ಲಯ್ಯ.
ಮಾತ ಗಾತೈತಿ, ಮಾತ ಮುತ್ತೈತಿ, ಮಾತ ಮಾಣಿಕ್ಯ ಐತಿ, ಮಾತ ರತ್ನ ಐತಿ.
ಹೌದ
ಮಾನುಳ್ಳ ಮನುಷ್ಯಾಗ ಮಾತಿನ ಪೆಟ್ಟ ಕಣದಾಳ ಕತ್ತಿ ನಿನಗ ಲತ್ತಿ ಪೆಟ್ಟ ಬೇಕಾಗ್ಯಾವಿಂದ ತಾಂಬಾದ ಗ್ರಾಮದೊಳಗ.
ಹೌದು ಹೌದು ಹೌದು.
ಯಾಕಂದ್ರ ವಿಷಯ ಏನಿಟ್ಟದಿ ಏ ನೋಡು, ನಿಮ್ಮವ್ರು ಬಂದು ನಮ್ಮ ತ್ಯಾಕ ದುಡದಾರ, ನಾವಾಗೆ ನಿನ್ನ ತ್ಯಾಕ ಬಂದಿಲ್ಲ ಅಂತ ಹೇಳಿದಿ.
ಹಾ ಏನಂತ್ರಿ?
ಹೌದು
ನಾವಾಗೆ ನಿನ್ನ ತ್ಯಾಕ ಬಂದಿಲ್ಲ, ನೀವು ಹೆಣ್ಮಕ್ಳಾಗೆ ನಮ್ಮ ತಕ ಬಂದರಿ ಅಂತ ನಮಗೆ ವಾದ ಮಾಡಿದಿ.
ಹೌದು ಮಾಡ್ಯಾರಲ್ರಿ.
ಈಗ ಏನ ಮಲ್ಲಯ್ಯ ಬಂದು ಅಕ್ಕಿ ಮನ್ಯಾಗ ದುಡದಾನೋ, ಏನ ಮಲ್ಲಮ್ಮ ಬಂದು ನಿನ್ನ ತ್ಯಾಕ ದುಡ್ದಾಳೋ?
ಹೇಳ್ರಿ. ಏನು ಮಲ್ಲಮ್ಮನೆ? ಏ ಇಲ್ಲ, ಮಲ್ಲಯ್ಯನೇ ಬಂದಾನ ಕಸ ಹೊಡಿಲಾಕ.
ಅವ ಮಲ್ಲಯ್ಯ, ಇವ ಕಣದಾಳ ಕಲ್ಲಯ್ಯ.
ಹಾ
ಚಲೋ ಬಂದಾರ ಮೂರು ಮಂದಿ ಕಲ್ಲಯ್ಯಗೋಳ.
ಹೌದು.
ನೀನಾಗಿ ಅದು ಹೆಂಗ?
ಹೆಂಗ್ರಿ?
ಹೆಂಗ್ರಿ?
ಆಕಿ ಭಕ್ತಿಗೆ ಮೆಚ್ಚಿ ರಾತ್ರಿ ಬಾರಾಕ ಬಂದು ಹಿಟ್ಟು ಬೀಸಿ ಕೊಡ್ತಿದ್ಯೋ ನನ್ನ ಕೈಯಾಗಿನ ಆಳ ನೀನು.
ಹೌದು.
ಹೌದು ಹೌದಲ್ಲ, ಹಿಟ್ಟು ಬೀಜಾನ.
ಆಕಿ ಕೈಯಾಗ ಬಂದು ನೀ ದಗದ ಮಾಡಿದಿ.
ಹೌದಲ್ಲ,
ಆಕಿ ಒಂದ ಪೆಟ್ಟಿಗೆ ಆಕಿ ಬಡತಕ ದನ ಕಾದದಿ.
ಕಾದನ ದನಗಳು.
ಆ
ಹೌದು,
ಹಾ ಬರೇ ಅಟ್ಟಿ ಅಲ್ಲ.
ಬರೇ ಮೈ ಮ್ಯಾಗ ಅದು ಹೆಂಗ?
ಹೆಂಗ್ರಿ?
ಒಂದ ಪೆಟ್ಟಿಗೆ ಅವತಾರ ಪರಮಾತ್ಮನ ಅವತಾರ ಬಿಟ್ಟು ಕಿಸಿಂದ ಬಂದ ಸಾಧುನ ವೇಷ ತೊಟ್ಟ ಕೈಯಾಕ ಒಂದ ಜೋಳಿಗೆ ಹಿಡ್ಕೊಂಡು ಬಿಕ್ಕಿ ಬೀಳ್ಲಾಕತ್ತಿ.
ಹಾ ಹೌದು ಬಂದಾನಲ್ರಿ.
ಯಾರ ಸಂಬಂಧ?
ಹಾ
ಅವನ್ ಸಂಬಂಧ
ಏ ನನ್ನ ತನಕ ನೀ ಬಂದಿ, ನಿನ್ನ ತನಕ ಬಂದ ನಿನ್ನ ಕೈಯಾಗ ನಾ ದುಡ್ದಿಲ್ಲ, ನಾವು ನಮ್ಮ ಕೈಯಾಗ ದುಡಿಸ್ಕೊಂಡು ಬಿಟ್ಟದೀವ್ ನಿನ್ನ.
ಇಲ್ಲ. ಹೌದು, ಆಳಲ್ಲ ಆಳಾಗಿ ಅಲ್ಲ.
ಅದಕ್ಕೆ ನೀ ನನಗೆ ದೊಡ್ಡವಲ್ಲ, ನಿನ್ನ ದುಡಿಸ್ಕೊಂಡೇನಂದ್ರ ಜಗದಾಗ ನಾ ದೊಡ್ಡಕಿ.
ಏ ನಾವು ದೊಡ್ಡವ್ರಲ್ಲ.
ದೇವ್ರಿ ಅಂದ್ರೆ ದೊಡ್ಡವನ, ದೇವ್ರಿಕಿಂತ ಜಗತ್ತಿನೊಳಗ ಭಕ್ತರ ಬಹಳ ದೊಡ್ಡವರ.
ಹೌದು ಹೌದು,
ಭಕ್ತರ ಕೈ ಒಳಗಿನ ಆಳಿನ ಆಳದ ನಿನ್ನ ಪರಮಾತ್ಮ.
ಖರೆ ಐತಲ್ಲ, ಆಳಿನ ಆಳ.
ನನ್ ಭಕ್ತರ ಕೈಯನ ಆಳ ನೀ, ನಿನ್ನ ಕೈಯನ ಆಳ ಯಾರದಾರು?
ಹೌದಲ್ಲ,
ಯಾರು ಇಲ್ಲ.
ಹಂಗ ಈಗ ಮಲ್ಲಯ್ಯ ಬಾಳ ದೊಡ್ಡವ ಅಂತ ಹೇಳ್ಕೊತ ಬಂದದಿ.
ಮತ್ತೆ ಹೇಳ್ತಾನ್ರಿ.
ಹೌದ್ರಿ.
ಮಲ್ಲಯ್ಯ ಹೆಂಗ ದೊಡ್ಡವ ಆಗ್ತಾನೋ?
ಹಾ
ಮಲ್ಲಯ್ಯ ದೊಡ್ಡವ ಆಗ್ಲಕ್ಕ ಬರಂಗಿಲ್ಲ. ಅವನು ಸುದ್ದಿ ಹೇಳ್ತಾನೆ ಕೇಳ ಕಣದಾಳ ಕಲ್ಲಯ್ಯ.
ಹೇಳಿವ ಕಲ್ಲೈ.
ಇದು ಅಲ್ಲದ ಕಣದಾಳದವರು ಏನೇನ ಕೇಳ
ಕೇದಾರ ಹೌದಲ್ಲ
ಏ ಮಲ್ಲಯ್ಯನ ಸುದ್ದಿ ತಂದ ಇಟ್ಟಿದಿ ತಾಂಬದ ಊರಾಗ.
ಊರಾಗ
ಆ ಮಲ್ಲಯ್ಯನ ಸುದ್ದಿ ತಗದ ಕೊಡುವೆ ನಿನ್ನ
ಕೈಯಾಗ
ತಮ್ಮ ಲಕ್ಷ್ಯವಿಟ್ಟ ಕೇಳೋ ನಮ್ಮ
ಹಾಡಿನ ಮ್ಯಾಲ
ಏ ಮಲ್ಲಯ್ಯ ಬಾಳ ದೊಡ್ಡವಂತ ಕಿಸ್ಗಲ ಬಾಳ ಹಾಕ ಬ್ಯಾ.
ಬೇಡೋ ಹೌದಲ್ಲ
ಹೊಡಿ ಹೊಡಿ.
ಏ ಎಷ್ಟೋ ದೇಶದ ಭಕ್ತರ ಹೋಗ್ತಾರ ಶ್ರೀಶೈಲದ ಕಡೆ, ಹೋದ ಭಕ್ತರೆಲ್ಲ ಭೆಟ್ಟಿ ಕೊಡುವುದಿಲ್ಲ ಮಲ್ಲಯ್ಯಗ.
ಎಲ್ಲ ಆವಾಗ ಗಿಯಾಗ ಗಾಗಿಯಾಗ ಗಿಯ
ಹೋದ ಅಂತ ಭಕ್ತರೆಲ್ಲ ಮಲ್ಲಗೆ ಭೆಟ್ಟಿ ಕೊಡು.
ಕೊಡುವುದಿಲ್ಲ. ಹೌದ್
ಏ ಮೊದಲ ಪಾಪ ತೊಳ್ಕೋಬೇಕ ಆದ್ರ ಯಾದ್ರಾಗ ತಮ್ಮ ಮೊದಲ ಹೋಗತಾರೋ ನಮ್ಮ ಪಾತಾಳ ಗಂಗೆಗ.
ಗಂಗವಗ
ನನ್ನ ಹತ್ಯಾಕ ಮೊದಲ ಟಿಕೆಟ್ ಬುಕ್ ಆಗಬೇಕು ನಿನ್.
ದ್ರೈಗ
ಏ ಮೊದಲ ನನ್ನ ಕಡೆ ಬರ್ಬೇಕು, ಆಮ್ಯಾಲ ಮಲ್ಲಯ್ಯನ ಕಡೆ ಹೋಗಬೇಕು.
ಹೋಗಿ
ಏನ್ ಮಾಡ್ತಾರೆ?
ನೀನು ಮಾಡಿರುವಂತ ಪಾಪ ತೊಳೆಕೆ ಅದಾಳು ಜಗದ, ಆಕಿ ಇದ್ದ ಮ್ಯಾಲ ಬೆಟ್ಟಿ ಆ ಮ್ಯಾಲು
ಇದ್ದಾಗ ಆವಾಗ ಗಿಯಾಗ ಗಾಗಿಯಾಗ ಗಿಯ.
ಏನ್ ಹೇಳ್ತಾರೆ?
ಏನು ಹೇಳ್ತಾರೆ ಯವ್ವ?
ಮಲ್ಲಯ್ಯ ಬಾಳ ದೊಡ್ಡ, ಮಲ್ಲಯ್ಯ ಬಾಳ ದೊಡ್ಡವ.
ಇವಂಗ ಅಟ್ಟ ದೊಡ್ಡವ ನಮಗಿಲ್ಲ.
ನಿನಗಟ್ಟ ದೊಡ್ಡವಾಗ್ಯಾನ ಮತ್ತ ರೊಕ್ಕ ನಮಗ ಅಲ್ಲ.
ಹೌದೌದು
ಎಷ್ಟೋ ದೇಶದ ಭಕ್ತರ ಶ್ರೀಶೈಲಕ್ಕೆ ಹೋದವರೆಲ್ಲ ಡೈರೆಕ್ಟ್ ಮಲ್ಲಯ್ಯಗೆ ಭೇಟಿ ಕೊಡಂಗಿಲ್ಲ.
ಇಲ್ಲ.
ವರ್ಷಾನ ಗಂಟ್ಲೆ ಮಾಡಿರುವಂಥ ಪಾಪ ತೊಳ್ಕೊಬೇಕಾದ್ರ ಮೊದಲ ಪಾತಾಳ ಗಂಗೆಗೆ ಬರ್ಬೇಕು. ನಾನು ತ್ಯಾಕ
ಹಾ ಗಂಗಾ ಹೋಗ್ಬೇಕ.
ನಿಮ್ಮ ಅಪ್ಪನ ಟಿಕೆಟ್ ನಾನು ತ್ಯಾಕ ಬುಕ್ ಆದಾಗ ನಾ ಮುಂದೆ ಹೋಗೋದು ನೋಡು ಗಾಡಿ ಡಿಪೋಕ.
ಅವಾಗ ಮಲ್ಲಯ್ಯ
ಹೌದು ಹೌದು
ಆಮ್ಯಾಲ ಮಲ್ಲಯ್ಯ ಕಣದಾಳ ಕಲ್ಲಯ್ಯ ಹಚ್ಚದೇನ ಎಂಟದಾರ ನೀ ನಿನ್ನ ಕುಳು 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 ಆ ಕಡೆ ಹಚ್ಚಿದನ ಮಸಬಿನಾಳ ಮರಿ ಐತಿದ.
ಹಚ್ಚಾನ ಹಚ್ಚಾನ್ರಿ.
ಹೌದಲ್ಲ,
ಮಸಬಿನಾಳ ಸುದ್ದಿ ಮಾದೇವ್ ಗೊತ್ತಿಲ್ಲೋ ಲಸುಮು.
ಅವನು ಸುದ್ಕ ತಿಳಿದಿಲ್ಲ
ಆಗಲೇ ಒಂದ್ ಆಗಲೇ ಒಂದು ವಿಷಯ ಕೇಳಿದ್ರಲ್ಲ, ಆ ಕೇಳಿದ ವಿಷಯ ಇಲ್ಲಿ ಹೊಂಟದ ನೋಡ್ರಿ.
ಹಾ ಏನಂತೇಳಿ?
ಗ ಗ ಗ ಗ ಗ ಗ ಗ ಅಂಗಳದಾಗ ಮಾ ಅದು ಇಟ್ಟೇ ಕೇಳಿದ್ರಿ ನೀವು.
ಹಾ ಹಾ ಮಣ್ಣೆತ್ತಿನ ಮಾಸಿ ಮಣ್ಣೆತ್ತಿ. ಹಾ
ಪ್ರಥಮದಲ್ಲಿ ಮಣ್ಣೆತ್ತ ರಮಾಶಿ ಅತ್ತ ಯಾಕೆ ಬತ್ತು, ಯಾರು ಮಾಡಿಟ್ರು ಅಂತ ಇಟ್ಟೇ ಕೇಳಿದ್ರಿ ನೀವು.
ಹೌದಾ?
ಬರೀ ಸುಳ್ಳಾಗ ಮಾತು ನೀ ಹೇಳಕ್ ಬಂದಿಲ್ಲ ಅಂದ್ರ
ಇಲ್ಲಿಗ.
ಹೇಳಕ್ಕ ಬಂದಿಲ್ಲ, ಇರ್ಲಿ, ತಾಪ್ ಮಾಡ್ಕೋಬೇಡ.
ನಿನಗೆ ನಾ ಇನ್ನು ಏನಾರ ಅಲ್ಲಿ ದೀಡ್ ಬಿಡಿ.
ಕುದುರೆ ಕಟ್ಟ ನಿಂದ ಜನ ಅದಕ್ಕದಲ್ಲ ನಾ ಎಲ್ಲ ಇಲ್ಲಿ ಸುದ್ದ ಮಾಡ್ಲಾಕ.
ಹಾ
ಹಾ ಖರೆ.
ಅದಕ್ಕ ಈಗೇನು ಹೇಳತ್ಯಾರು, ಮಲ್ಲೈಗಾದ್ರೂ ಮಾಯಾ ಬೆನ್ನು ಬಿಟ್ಟಿಲ್ಲ.
ಏನಾಯ್ತು ತಂಗಿ? ಏನ್ ಹೇಳ್ತಾನವು? ಅವಂಗೂ ಬಿಟ್ಟಿಲ್ಲ.
ಕಣದಾಳ ಲಕ್ಷ್ಮಣ, ನಿನಗ ಬರೇ ಒಂದ್ ಹ್ಯಾಣ್ತಿದ್ರ ನಿಮ್ಮ ಮಲ್ಲೈಗಿಬ್ರು ಹೆಂಡ್ರದಾರ.
ಕೇಳ, ಇಬ್ರು ಅದಾರಲ್ಲ.
ಅದಕ್ಕೊಂದು ಮಾತು ಹೇಳ್ಯಾರ, ಎಡ್ಡ ಹೆಂಡರ ಕಾಟಕ ಎದ್ದ ಹಾದೇನೋ ಮಲ್ಲಯ್ಯ, ಗುಡ್ಡ ಗುಡ್ಡ ತಿರಲಾತಿದ್ಯೋ ಕಲ್ಲಯ್ಯ,
ಏನಂತ್ರಿ? ಗುಡ್ಡು ಗುಡ್ಡು ತಿರ್ಗ್ಯಾಡನ ಕಣದಾಳ.
ಇನ್ನ ಎಲ್ಲಿ ಹೋಗ್ಬೇಕತಿ ಮಾಯಾದ ಬಡತಕ್ಕ?
ಹೌದು ಹೌದಲ್ಲ?
ಗುಡ್ಡ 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 ತಿರುಗಿರು ಬಿಡುವಾತ ನಿನ್ನ ಜಲಮ ನಿನಗ.
ಹೌದು ಹೌದು ಯವ್ವ,
ಬಿಡಲ್ಲೇನ ಮಾಯ.
ಹಂಗ ಇದು ಮಾಯಾದ ಜಾಲನ ಹಂಗೈತಿದ.
ಹೌದು.
ಇದು ಭೂಮಿ ತಲೆ ಮ್ಯಾಗ ಬರ್ಬೇಕಾದ್ರನ ಭೂಮಿ ತಲೆ ಮ್ಯಾಗ ಬಂದ ಬಿದ್ದಿ ಹೆಂಗ?
ಹೆಂಗ್ರಿ ಹೆಂಗ?
ಭೂಮಿಗೆ ಯಾವಾಗ ಬಂದ ಹಣಿ ಹಚ್ಚಿ ಬಿದ್ದಿ ನೋಡು, ಭೂಮಿ ತಾಯಿನ ಕಂಡಾಳ ಖರೆ, ನಿನಗ ಡೈರೆಕ್ಟ್ ನಿನ್ನ ಪರಮಾತ್ಮ ಕಂಡ ನೀನ.
ಹೌದು. ಇಲ್ಲ ಇಲ್ಲ ಇಲ್ಲ.
ಇಲ್ಲ.
ನೀ ಹುಟ್ಟಿದ ಕೂಸ ಮಲ ಮೂತ್ರ ಮಾಂಸದ ಚೀಲಿನೊಳಗಿಂದ ರಕ್ತದ ಪಿಂಡದೊಳಗಿಂದ
ಹಾ ಹೌದು. ಹಾ
ಹೌದು.
ಕಡ್ಯಾಕಾಗಿ ಬಂದಾಗ ನಿಮ್ಮ ಅಪ್ಪ ಕಂಡಾನ ನಿನಗ?
ಇಲ್ಲ.
ಮೊದಲ ಕಾಣಿಸಿದ ನನ್ನ ಭೂಮಿ ತಾಯಿ ನಮ್ಮ ಮೌನ ಹಣಿಗೆ ಹಚ್ಚಿ ಬಿದ್ದದಿ ಮೊದಲ್ನಿ.
ಹೌದು ಹೌದಲ್ಲ?
ಆಕಿ ಪಾದಕ್ಕೆ ಹಣಿ ಹಚ್ಚಿ ಬಿದ್ದಾಗ ಯಾವಾಗ ಆಮ್ಯಾಲ ನಿನ್ನ ಪರಮಾತ್ಮ ಮುಂದೆ ಅದೆಲ್ಲ ಭಕ್ತಿ ಆದ ಬಳಕ ಮೊದಲ ನಿನ್ನ ಕಣ್ಣಿಗೆ ಕಂಡದ ನನ್ನ ಹೆಣ್ಣ ನಿಮ್ಮ ಅಪ್ಪ ಕಂಡಿಲ್ಲ.
ಆವಾಗ ಹೌದು ಹೌದಲ್ಲ? ಇಲ್ಲ.
ನಿಮ್ಮ ಅಪ್ಪನ ರೂಪ ಕಾಣಬೇಕಾದ್ರ ಮೊದಲು ನಾ ಬೇಕಾಗೇನಿ.
ಬೇಕಲ್ಲ.
ನನ್ನಿಂದ ನೀ ಇಲ್ಲೇ ಅದಿ ಅತ್ತ ಕಂಡದಿ.
ಹೌದಾ?
ನಾ ಇರ್ಲಿಕ್ಕ ನಿನಗ ರೂಪೂ ಇಲ್ಲ, ನಾಮೂ ಇಲ್ಲ, ನಿನ್ನ ಕಾಮೂನು ಇಲ್ಲ.
ಏನೇನೂ ಇಲ್ಲ.
ತೇರಾ ಬಾಬಾ ನೈ, ಚಾಚಾ ನೈ, ಮುತ್ಯ ನೈ, ಕುಚ್ ಬಿ ನೈ.
ತೇರ ಭೈ ನೀ.
ಮೊದಲ ಮೇರೆ ಅಮ್ಮ, ಬಾದ್ ಮೇ ತೇರಾ ಬಾಪ.
ಅಮ್ಮ ಬಾಪ ಬಾಪು ಬಾಪಾನೋ.
ಅದಕ್ಕೆ ಕುರಾಣದೊಳಗೊಂದು ಮಾತು ಹೇಳ್ಯಾರ, ಮಾಕಿ ಕದ್ಮೋಕೆ ನೀಚೆ ಜನ್ನತ್ ಹೇ.
ಏನಂತ ಹೇಳ್ತಾರೆ ಕುರಾನ್ ಒಳಗ? ಹೌದು ಹೌದು ಕರೆ
ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂದಾರ.
ಅಂದಾರಲ್ಲ.
ಏನ್ ನಿಮ್ಮ ಅಪ್ಪನ ಪಾದ ತೆಳಗೈತಿ ಅಂತ ಬರ್ದಾರನ?
ಇಲ್ಲ.
ಬರ್ದಿದ್ರಂದ್ರ ಬಂದು ಹೇಳ ಮುಂದಿನ ಸಂದಿಗೆ, ಮೇರೆ ಅಮ್ಮ ಕಿ ಪಾವ್ ಕೆ ನೀಚೆ ತೇರೆ ಬಾಪ, ತೇರೆ ಬಾಪ್ ಕೆ ಪಾವ್ ಕೆ ನೀಚೆ ಮೇರಾ ಅಮ್ಮ ನೈ ಬಾ.
ಹೌದು ಹೌದಲ್ಲ. ಹೌದು ಹೌದು. ನೈ ನೈ ಕುಚ್ ಬಿ ನೈ.
ನಿನ್ನ ಹೋತಿನಗತ್ಲೆ ಕಟ್ ತಟ್ಟು ಕಾಡು ಕ್ಯಾ.
ಹಾ ತಟ್ಟು ತೆಗೆದು ಬಿಡ್ರಿ ಹೋಲಿ ಆ ಕಡೆ. ತಟ್ಟ ಅಂದ್ರೆ ಏನ್ ತಿಳ್ಕೊಂಡ ನಾವು?
ಹಾ ಇರ್ಲಿ, ಅದಕ್ಕೇನು ಹೇಳತ್ತೇನೀಗ?
ಏನಂತ ಹೇಳ್ತಾನ ತಂಗಿ?
ಇದೆಲ್ಲ ಏನ ಮಲ್ಲಯ್ಯನ ಸುದ್ದಿ ಮುಗೀತ.
ಮಲ್ಲಯ್ಯನ ಮುಗಿತು ನಮ್ಮ ಸೂರ್ಯ.
ಏನ ದಿನ ಹಾಕ್ಲತ್ಯಾರಿ
ಎನ್ನ ಕಲ್ಲ
ಹಾ ಸದಾಶಿವ ಮುತ್ಯ ಬಂದ ನೋಡ.
ಪುಂಡಿ ಪಚಾಕಿ ದೋಸ್ತ್ರೋ ಧಿನ್ನ, ಏ ಪಚಾಲಿ ಪಚಾಕಿ ದೋಸ್ತ್ರೋ ಧಿನ್ನ, ನಮ್ಮ ಸದಾಶಿವ ಮುತ್ಯಾನ ದಿನ ಹಾಕ್ತನಂತ ಹೇಳತ್ಯಾರ.
ಹಾ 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 ಹೌದು
ನಿನಗ ಇನ್ನ ಮಳ್ಳ ಬಿಟ್ಟಿಲ್ಲ, ನಿನಗ ಜ್ಞಾನದ ಕಣ್ಣು ತೆರೆದಿಲ್ಲ.
ಹೌದವ.
ನಿನಗ ಜ್ಞಾನದ ಕಣ್ಣು ತೆರೆದಿತ್ತಂದ್ರ ಮೊದಲು ಹಿಂದೆ ಏನಾಗೈತಿಲೆ ಅದನ್ನೊಂದ್ ಜರ ತಿರುಗಿ ನಿತ್ತು ವಾದ ಮಾಡ ನನ್ನ ಸಂಗಾಟ.
ಹಾ ಹೌದು ಹೌದು
ಸದಾಶಿವ ಮುತ್ಯ ಈ ಕಡೆ ಅವ, ಇದಕ್ಕೆ ಮೊದಲು ಒಬ್ಬಿದ್ದ ನಿಮ್ಮ ಸದಾಶಿವ ಮುತ್ಯಾಗಾಗ್ಲಿ ನಿಮ್ಮ ನಿನಗಾಗ್ಲಿ ಜಾಗ ಕೊಟ್ಟವ್ರು ನಾವ.
ಹೌದ್ರಲ್ಲ. ಯಾರೀ? ಹೌದು
ಹೇಳ್ತನ ಕೇಳ, ನನ್ನಿಂದ ಏನಾಗೈತಿ ನೀ ಯಾವಾರ.
ಹೇಳವ.